ಐತಿಹಾಸಿಕ ಪ್ರಮಾದ, ಶಾಸಕರ ಮನರಂಜನೆಗಾಗಿ ಇತಿಹಾಸಕ್ಕೆ ಕೊಳ್ಳಿ. Balabrooie ಕಟ್ಟಡದಲ್ಲೇ ಶಾಸಕರ ಕ್ಲಬ್ ಬೇಕಾ? Balabrooie ಉಳಿಸಿ, #SaveBalabruhi mega campaign. Balabrooie ಜಾಗದಲ್ಲಿ ಶಾಸಕರ ಕ್ಲಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ News18 ಕನ್ನಡದಿಂದ ಮೆಗಾ ಅಭಿಯಾನವನ್ನ ಮಾಡಲಾಗ್ತಾ ಇದೆ. Balabrooie ಕಟ್ಟಡವನ್ನ ಉಳಿಸಿ ಅನ್ನುವಂತ ಒಂದು ಮೆಗಾ ಅಭಿಯಾನವನ್ನ News18 Kannada ಮೊದಲು ಮಾಡ್ತಾ ಇರುವಂತದ್ದು. ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೂಡ ವ್ಯಕ್ತವಾಗ್ತಾ ಇದೆ. Balabrooie ತೆರವಿಗೆ ಇಲಾಖೆಗೂ ಕೂಡ ಮನಸ್ಸಿಲ್ಲ. DPARಗೆ ಇದು ಸಂಬಂಧಪಡುತ್ತೆ. DPAR ಇಲಾಖೆಗೂ ಕೂಡ ಇದು ಮನಸ್ಸಿಲ್ಲ ಅದನ್ನ ತೆರವು ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ರಾಜ್ಯ ಆತಿಥ್ಯ ಸಂಸ್ಥೆ ವ್ಯಾಪ್ತಿಯಲ್ಲಿದೆ. DPAR ನ ರಾಜ್ಯ ಆತಿಥ್ಯ ಸಂಸ್ಥೆಯ ವ್ಯಾಪ್ತಿಯಲ್ಲಿರುವಂತದ್ದು ಇದು. Balabrooie ಪಾರಂಪರಿಕ ಕಟ್ಟಡ ತೆರವಿಗೆ ಅಧಿಕಾರಿಗಳು ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಸಿಎಂಗೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ ಅಧಿಕಾರಿಗಳು. 45 ದಿನಗಳ ಹಿಂದೆನೆ ಸಿಎಂಗೆ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಕಡತಕ್ಕೆ ಸಹಿ ಮಾಡದಂತೆ ಅಧಿಕಾರಿಗಳು ಸಲಹೆಯನ್ನ ನೀಡಿದ್ದಾರೆ. ಯಾಕೆಂದ್ರೆ ಕಡತಕ್ಕೆ ಸಹಿ ಹಾಕಿದ್ದೇ ಆದಲ್ಲಿ ಪರಿಸರ ಪ್ರೇಮಿಗಳ ವಿರೋಧ, ಸಾಮಾಜಿಕ ಕಾರ್ಯಕರ್ತರ ಪ್ರಬಲ ವಿರೋಧವನ್ನ ಎದುರಿಸಬೇಕಾಗತ್ತೆ ಅಂತ ಸಲಹೆಯನ್ನ ನೀಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದಶರಥ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದಶರಥ್, ಗಮನಿಸ್ತಾ ಇದ್ದೀವಿ ಇಲ್ಲಿ ಪ್ರಮುಖವಾಗಿ DPR ಒಂದು ಅಧೀನದಲ್ಲಿ ಬರುವಂತದ್ದು Balabrooie. ಈ ಸಂದರ್ಭದಲ್ಲಿ ಅವರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. News18 Kannada ಅಂತೂ ನಿರಂತರವಾಗಿ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತಪಡಿಸೋದ್ರ ಜೊತೆಗೆ ಅಭಿಯಾನವನ್ನ ಕೂಡ ಮಾಡ್ತಾ ಇದೀವಿ, Balabrooie ಕಟ್ಟಡವನ್ನ ಉಳಿಸಿ ಅಂತ. ಈಗ DPAR ನೀಡಿರುವಂತ ಸಲಹೆಯನ್ನ ಎಷ್ಟರ ಮಟ್ಟಿಗೆ ಮುಖ್ಯಮಂತ್ರಿಗಳು ಒಪ್ಪಿಕೊಳ್ಳುವಂತ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ?
ಪೃಥ್ವಿರಾಜ್, ಶಾಸಕರ ಮೋಜು ಮಸ್ತಿ ಅಥವಾ ಅವರೇ ಹೇಳುವಂತೆ ವಿಶ್ರಾಂತಿ ನೆಪದಲ್ಲಿ ಇದೀಗ ಪಾರಂಪರಿಕ ಮತ್ತು ಐತಿಹಾಸಿಕ ಕಟ್ಟಡ ಬಾಲಬೃಹಿಯವನ್ನ ತೆರವುಗೊಳಿಸಿ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಅನ್ನ ರಚನೆ ಮಾಡಲಿಕ್ಕೆ ಹೊರಟಿದೆ. ಈ ಸಂಬಂಧಪಟ್ಟಂತೆ ಸಾಕಷ್ಟು ಪರಿಸರವಾದಿಗಳು, ಪರಿಸರ ಪ್ರೇಮಿಗಳು, ಬೆಂಗಳೂರು ಪ್ರೇಮಿಗಳು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇರುವಂತಹ ಬೆಂಗಳೂರಿನ ಕೆಲವೇ ಕೆಲವು ಪಾರಂಪರಿಕ ಕಟ್ಟಡಗಳು ಉಳಿದುಕೊಂಡಿದ್ದಾವೆ. ಅನೇಕ ಅಭಿವೃದ್ಧಿ ಕೆಲಸದ ನೆಪದಲ್ಲಿ ಮರಗಳನ್ನು ಕೂಡ ಕಟ್ ಮಾಡಲಾಗಿದೆ. ಇಲ್ಲಿರುವಂತಹ ನೂರಾರು ಮರಗಳನ್ನ ಬಲಿ ಕೊಡಬೇಡಿ, ಪಾರಂಪರಿಕ ಕಟ್ಟಡವನ್ನ ಲಾರ್ಡ್ ಕಬ್ಬನ್ ನಿರ್ಮಿಸಿದಂತ ಕಟ್ಟಡವನ್ನ ಬಲಿ ಕೊಡಬೇಡಿ ಅಂತ ಹೇಳಿ ಸಾಕಷ್ಟು ಜನರು ಆಗ್ರಹವನ್ನ ಮಾಡ್ತಾ ಇದ್ರು. ಅದೇ ಕೂಗಿಗೆ News18 Kannada ಕೂಡ ಅಭಿಯಾನ ಮಾಡೋದ್ರ ಮೂಲಕ ಜನರ ಧ್ವನಿಯೊಂದಿಗೆ ನಿಂತ್ಕೊಂಡಿದೆ. ಈ ಕಡತಕ್ಕೆ ಅಂದ್ರೆ ಈ ಎಲ್ಲ ನಿರ್ಧಾರ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ತೀರ್ಮಾನವನ್ನ ಪಡೆದುಕೊಂಡೇ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಮಾಡ್ತೇವೆ ಅಂತ ಹೇಳಿ ಸೋಮವಾರ ಅಷ್ಟೇ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದ್ರು. ಆದ್ರೆ 45 ದಿನಗಳ ಹಿಂದೆಯೇ ಈ ಫೈಲ್ ಸಿದ್ಧವಾಗಿತ್ತು, ಇದನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಹೇಳಿ DPAR ನ ಆತಿಥ್ಯ ಸಂಸ್ಥೆಯ ಅಧಿಕಾರಿಗಳೇ ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಟ್ಟಿದ್ದಾರೆ ಅನ್ನೋದು ಇದೀಗ ತಿಳಿದು ಬರ್ತಾ ಇರುವಂತದ್ದು. ಅದಕ್ಕೆ ಅಧಿಕಾರಿಗಳು ಕೊಟ್ಟಿರುವಂತ ಸಮಜಾಯಿಷಿ ಅಂತ ಹೇಳಿದ್ರೆ, ಇಂಥ ಕಟ್ಟಡವನ್ನ ಧ್ವಂಸಗೊಳಿಸಿ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಅನ್ನ ನಿರ್ಮಾಣ ಮಾಡಿದ್ದೆ ಆದ್ರೆ ಖಂಡಿತವಾಗಿಯೂ ಕೂಡ ನೀವು ಸಾಕಷ್ಟು ವಿರೋಧವನ್ನ ಎದುರಿಸಬೇಕಾಗತ್ತೆ. ಪರಿಸರ ಪ್ರೇಮಿಗಳು ಮತ್ತೆ ಬೆಂಗಳೂರು ಪ್ರೇಮಿಗಳ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾಜಿಕ ಕಾರ್ಯಕರ್ತರು ಕೂಡ ಇದಕ್ಕೆ ಅಡ್ಡಿಯನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಆಡಳಿತದ ಅವಧಿಯಲ್ಲಿ ಇಂಥದ್ದೊಂದು ತೀರ್ಮಾನ.
ದಶರಥ್, ಇಲ್ಲೇ ಆಗ್ಬೇಕು ಅನ್ನುವಂತ ಅಷ್ಟೊಂದು ಹಠಮಾರಿ ಧೋರಣೆ ಯಾಕೆ ಅಂತ ಸರ್ಕಾರಕ್ಕೆ? ಯಾಕೆಂದ್ರೆ ಸಾಕಷ್ಟು ಬೇರೆ ಬೇರೆ ಜಾಗ ಇದೆ. ವಿಶ್ವನಾಥ್ ಅವರು ಒಂದು ಮಾತನ್ನ ಹೇಳಿದ್ರು, ಬೌರಿಂಗ್ ಕ್ಲಬ್ ಇದೆ, ಅದು ಮುಗ್ದೋಗಿದೆ ಅವಧಿ ಆಲ್ರೆಡಿ. ಅವ್ರು ತಗೊಂಡಿದ್ದಂತ ಒಂದು ಏನ್ ಸರ್ಕಾರದಿಂದ ತಗೊಂಡಿದ್ರು ಆ ಅವಧಿ ಎಲ್ಲ ಮುಗ್ದೋಗಿದೆ, ಅಲ್ಲಿ ಯಾಕೆ ಮಾಡಬಾರ್ದು, ಉಳಿಸಿ ಇದನ್ನ ಅಂತ ಅವರು ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಯಾಕೆ ಸರ್ಕಾರ ಮತ್ತೆ ಸ್ಪೀಕರ್ ಇಲ್ಲೇ ಮಾಡಬೇಕು ಅಂತ ನಿರ್ಧಾರವನ್ನ ಮಾಡಿರೋದು? ಏನಾದ್ರೂ ರೀಸನ್ ಇದೆಯಾ ಪರ್ಟಿಕ್ಯುಲರ್ಲಿ ಇಲ್ಲೇ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿರಾಜ್, ಕೇವಲ ಬೌರಿಂಗ್ ಕ್ಲಬ್ ಮಾತ್ರವಲ್ಲ, ಸರ್ಕಾರಕ್ಕೆ ಸೇರ್ಪಟ್ಟಂತ ಅನೇಕ ಜಾಗಗಳು, ನಿವೇಶನಗಳು, ಜಮೀನುಗಳು ಕೂಡ ಇದ್ದಾವೆ. ಅದರಲ್ಲೂ ಕೂಡ ರೇಸ್ ಕೋರ್ಸ್ ಲೀಸ್ ಕೊಟ್ಟು ಸಾಕಷ್ಟು ವರ್ಷಗಳಾಗೋಯ್ತು, ಅದರ ಅವಧಿ ಕೂಡ ಮುಗಿದಿದೆ. ಆದ್ರೂ ಕೂಡ ಅದನ್ನ ಕಂಟಿನ್ಯೂ ಮಾಡ್ತಿದ್ರೆ ಅನೇಕರು ಕೂಡ ಈ ತರದ್ದ ಅಥವಾ ಬೇರೆ ಬೇರೆ ರೀತಿಯ ಉದ್ದೇಶಗಳಿಗೆ ಬಳಸಲ್ಪಟ್ಟಂತ ನಿವೇಶನಗಳನ್ನ ಖಂಡಿತವಾಗಿಯೂ ಕೂಡ ನೀವು ಕ್ಲಬ್ಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಅಭ್ಯಂತರವಿಲ್ಲ. ಆದರೆ ಲಾರ್ಡ್ ಕಬ್ಬನ್ ನಿರ್ಮಿಸಿರುವಂತ ಐತಿಹಾಸಿಕ ಪಾರಂಪರಿಕ ಕಟ್ಟಡವನ್ನೇ ಧ್ವಂಸಗೊಳಿಸಿ ಕಟ್ಟೋದು ಬೇಡ ಅಂತ ಹೇಳಿ ಅನೇಕರು ಪ್ರಬಲ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿರುವಂತ ಮರಗಳು, ಇಲ್ಲಿರುವಂತ ಕಟ್ಟಡ ಆದ್ರೆ ಮುಂದಿನ ಪೀಳಿಗೆಗೆ ಐತಿಹಾಸಿಕವಾಗಿ ಯಾವುದು ಕೂಡ ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಈ ಹಠಮಾರಿ ಧೋರಣೆಯನ್ನ ಸರ್ಕಾರವೂ ಕೂಡ ಬಿಡಬೇಕು. ಸರ್ಕಾರ ಒಂದು ಸಬೂಬು ಹೇಳುತ್ತೆ, ಯಾಕೆ ಕಟ್ಟಬಾರದು ಅನ್ನೋದಕ್ಕೆ ಒಂದು ಸಬೂಬು ಹೇಳುತ್ತೆ. ಹೌದು, ಯಾಕಂದ್ರೆ ಶಾಸಕರು ಕೂತ್ಕೊಂಡು ಇಲ್ಲಿ ವಿಧಾನಸೌಧವೂ ಹತ್ರ ಆಗುತ್ತೆ, LH ಕೂಡ ಹತ್ರ ಆಗುತ್ತೆ. ಶಾಸಕರು ಇಲ್ಲಿ ಇರೋದ್ರಿಂದ ವಿಚಾರ ವಿನಿಮಯ ಮಾಡ್ಕೊಳ್ಳಿಕ್ಕೆ ನಮಗೊಂದು ಜಾಗ ಸಿಕ್ಕಂತಾಗತ್ತೆ ಅಂತ ಹೇಳಿ ಸರ್ಕಾರ ಸಬೂಬು ಹೇಳ್ತಾ ಇದೆ. ಆದ್ರೆ ಇದೆಲ್ಲ ಸಬೂಬಿಗೂ ಕೂಡ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತದೆ. ಈಗಲಾದ್ರೂ ಕೂಡ ಈ ನಿರ್ಧಾರದಿಂದ ಸರ್ಕಾರ ಹಿಂದೆ ಸರಿಯುತ್ತಾ ಅಂತ ಹೇಳಿ ಕಾದ್ ನೋಡ್ಬೇಕಿದೆ. Prithviraj.
Okay, thank you Dasharath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಾವು Balabrooieಯಲ್ಲಿ ಕ್ಲಬ್ ನಿರ್ಮಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಷ್ಟ್ರ ಸಮಿತಿಯ ಅಧ್ಯಕ್ಷರಾಗಿರುವಂತಹ ರವಿಕೃಷ್ಣ ರೆಡ್ಡಿ ಅವರು ಕೂಡ ಮಾತನಾಡಿದ್ದಾರೆ. ಅವರು ಕೂಡ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಿರುವಂತದ್ದು. ಮಜಾ ಮಾಡ್ಲಿಕ್ಕೆ, ಇಸ್ಪೀಟ್ ಆಡ್ಲಿಕ್ಕೆ ಕ್ಲಬ್ ಬೇಕಾ ಇವರಿಗೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಏನ್ ಮಾತನಾಡಿದ್ರು ಕೇಳ್ಕೊಂಬರೋಣ.
ಶಾಸಕರ ಭವನದಲ್ಲಿ ಮಾಡಲಿಕ್ಕಾಗದಂತಹ ಯಾವ್ಯಾವುದೋ ಕಾರಣಗಳಿಗಾಗಿ ಮಾಡಲಿಕ್ಕಾಗದಂತಹ ಕೆಲವೊಂದನ್ನ ಮಾಡೋದಿಕ್ಕೆ, ಕುಡಿಯೋದಿಕ್ಕೆ, ಮಜಾ ಮಾಡೋದಿಕ್ಕೆ, ಪಾರ್ಟಿ ಮಾಡೋದಿಕ್ಕೆ, ಇನ್ಯಾವ್ಯಾವುದೋ ಕಾರಣಗಳಿಗಾಗಿ ಅವ್ರಿಗೊಂದು ಖಾಸಗಿ ತರಹದ ಕ್ಲಬ್ ಬೇಕಾಗಿದೆ. ಅದು ಸಾರ್ವಜನಿಕರ ಹಣದಲ್ಲಿ ಬೇಕಾಗಿದೆ. ಮತ್ತು ಅದಕ್ಕಾಗಿ ಕೆಲವೊಂದು ಬೆಂಗಳೂರಿನ ವಿಧಾನಸೌಧದ ಸುತ್ತಮುತ್ತ ಇರುವಂತಹ ಪಾರಂಪರಿಕ ಕಟ್ಟಡಗಳನ್ನು ಏನು ಒಡೆದಾಕಾದ್ರೂ ಪರವಾಗಿಲ್ಲ, ಅಥವಾ ಅಲ್ಲಿರುವಂತಹ ಒಂದಷ್ಟು ಗಿಡ ಮರಗಳನ್ನು ಸವರಿ ಅಲ್ಲಿ ಒಂದು ಕಾಂಕ್ರೀಟ್ ಕಟ್ಟಡವನ್ನು ಕಟ್ಟಿದ್ರೂ ಪರವಾಗಿಲ್ಲ, ಅವ್ರಿಗೊಂದು ಮಜಾ ಮಾಡೋದಿಕ್ಕೆ ಒಂದು ಇಸ್ಪೀಟ್ ಕ್ಲಬ್ಬು, ಕುಡಿಯೋ ಕ್ಲಬ್ಬು ಬೇಕಾಗಿದೆ. ಹಿಂದಿನ ತಲೆಮಾರಿನವರು ಯಾವೆಲ್ಲ ತರಹದಲ್ಲಿ ಒಂದು ಸಮಾಜವನ್ನು ಕಟ್ಟೋದಕ್ಕೆ ಪ್ರಯತ್ನಿಸಿದ್ರು, ಒಂದು ವಿಕಾಸ ಹೇಗಾಯಿತು, ನಮ್ಮ ಪ್ರಜಾಪ್ರಭುತ್ವ ಇರ್ಬೋದು, ನಮ್ಮ ನಾಗರಿಕತೆ ಇರ್ಬೋದು, ಹೇಗೆಲ್ಲ ವಿಕಾಸ ಆಯಿತು, ಅದಕ್ಕೆ ಸಾಕ್ಷಿಗಳು ಎಲ್ಲೆಲ್ಲಿವೆ, ಈ ತರಹದನ್ನೆಲ್ಲ ನೋಡಬೇಕಾದಂಥ, ಅದನ್ನು ಮುಂದಿನ ಪೀಳಿಗೆಗಾಗಿ ನಮ್ಮ ವಿಕಾಸದ ಹಾದಿಯನ್ನು ಪರಿಚಯ ಮಾಡೋದಕ್ಕೆ ಇಟ್ಕೊಳ್ಬೇಕಾದಂತಹ ಒಂದು ಕಟ್ಟಡಗಳನ್ನಾಗಲಿ, ಯಾವುದೇ ಒಂದು ಗುರುತುಗಳನ್ನಾಗಲಿ ಇವ್ರಿಗೆ ಅದ್ರ ಬಗ್ಗೆ ಯೋಚನೆನೂ ಇಲ್ಲ, ಅದ್ರ ಬಗ್ಗೆ ಕಾಳಜಿನೂ ಇಲ್ಲ.
Balabrooie ಕಟ್ಟಡದಲ್ಲಿ ಶಾಸಕರ ಕ್ಲಬ್ ಮಾಡಿದ್ರೆ ಪಾರಂಪರಿಕ ಪ್ರಮಾದ ಆಗೋದಿಲ್ವೇ ಅನ್ನುವಂಥದ್ದು ಪ್ರಶ್ನೆ ಇದೆ. ಅದಕ್ಕೆ ನಿಮ್ಗೆ ಏನು ಉತ್ತರ ಕೊಡಬೇಕು ಅನ್ಸುತ್ತೆ ಅದನ್ನ ಕೂ ಆಪ್ನಲ್ಲಿ ಕೊಡಿ. ಹೌದು ಅಥವಾ ಇಲ್ಲ, ಯಾವ್ದು ಸರಿ ಅನ್ಸುತ್ತೆ ನಿಮ್ಗೆ ಅದನ್ನ ಉತ್ತರ ಕೊಡ್ಬೋದು. ಕೂ ಆಪ್ ಇಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ, ಕೂ ಆಪ್ನಲ್ಲಿ ಹೋಗಿ ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ. Balabrooie ಕಟ್ಟಡದಲ್ಲೇ ಶಾಸಕರಿಗೆ ಕ್ಲಬ್ ನಿರ್ಮಾಣ ಮಾಡಬೇಕಾ ಅನ್ನುವಂಥ ಪ್ರಶ್ನೆ ಕೂಡ, ಅದಕ್ಕೆ ನಿಮ್ಮ ಉತ್ತರ ಏನಾಗಿರುತ್ತೆ ಅದನ್ನು ಕೊಡಿ, ಹೌದು ಅಥವಾ ಇಲ್ಲ. ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಬಹುದು, ಅದು ಕೂಡ ಕೂ ಆಪ್ನಲ್ಲೇ ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ. ಕೊರೋನಾ.